ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಈ ಒಂದು ಮಂತ್ರ ಪಠಿಸಿದರೆ ಸಂತಾನ ಪ್ರಾಪ್ತಿಯಾಗುತ್ತದೆ. ಸಂತಾನ ಭಾಗ್ಯಕ್ಕಾಗಿ ಶ್ರೀಕೃಷ್ಣನನ್ನು ಪೂಜೆ ಮಾಡಬೇಕು ಎನ್ನುವ ನಂಬಿಕೆ ಇದೆ. ಈ ಸಂತಾನ ಪ್ರಾಪ್ತಿ ಮಂತ್ರವನ್ನು ಪಠಿಸುವ ಮೂಲಕ ದಂಪತಿಗಳು ಯೋಗ್ಯ ಸಂತಾನವನ್ನು ಪಡೆಯಬಹುದು. ಸಂತಾನ ಪ್ರಾಪ್ತಿ ಮಂತ್ರ ಯಾವುದು, ಈ ಮಂತ್ರವನ್ನು ಪಠಿಸುವುದು ಹೇಗೆ ಎಂಬುದನ್ನು ನೋಡೋಣ. ಮಗುವನ್ನು ಹೊಂದುವುದು ಅಥವಾ ಒಂದು ಮಗುವಿಗೆ ಜನ್ಮ ನೀಡುವುದು ಎಂದರೆ ಆ ಮಗುವಿಗೆ ಮಾತ್ರವಲ್ಲ, ಜನ್ಮ ನೀಡುವ ತಾಯಿಗೂ ಅದು ಮರುಜನ್ಮವಿದ್ದಂತೆ. ಮಗುವನ್ನು 9 ತಿಂಗಳು ಕಾಲ ಹೊತ್ತು ಹೆರುವಾಗ ಇದ್ದ ನೋವು, ಆ ಮಗು ಭೂಮಿಗೆ ಬಂದಾಗ ಅಳುವ ಮೊದಲ ಧ್ವನಿ ಎಲ್ಲವನ್ನೂ ಮರೆಸಿಬಿಡುತ್ತದೆ. ವಿವಾಹದ ನಂತರ ಸಂತಾನವನ್ನು ಅಪೇಕ್ಷಿಸುವುದು ಪ್ರತಿಯೊಂದು ದಂಪತಿಗಳ ಕನಸು ಮಾತ್ರವಲ್ಲ, ಎರಡು ಕುಟುಂಬಗಳ ಕನಸೂ ಆಗಿರುತ್ತದೆ. ಆದರೆ ಕೆಲವೊಮ್ಮೆ ಕೆಲವು ದಂಪತಿಗಳಿಗೆ ಮದುವೆ ನಂತರ ಮಕ್ಕಳಾದರೆ ಇನ್ನೂ ಕೆಲವರಿಗೆ ಸಂತಾನ ಭಾಗ್ಯ ಎನ್ನುವುದು ಪ್ರಾಪ್ತವಾಗುವುದೇ ಇಲ್ಲ. ಅದೆಷ್ಟೋ ದಂಪತಿಗಳು ಇಂದಿಗೂ ಸಂತಾನವನ್ನು ಪಡೆಯಲು ಪೂಜೆ, ಪುನಸ್ಕಾರ, ಅಗತ್ಯವಾದ ಚಿಕಿತ್ಸೆ ಮಾಡುತ್ತಲೇ ಇದ್ದಾರೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಾಗದೇ ಇರುವಂತಹ ಸಮಸ್ಯೆ ಹೆಚ್ಚಾಗುತ್ತಿದೆ ಎಂದರೆ ತಪ್ಪಾಗಲಾರದು. ಹಿಂದೂ ಧರ್ಮದಲ್ಲಿ ಮಗುವನ್ನು ಪಡೆಯಲು ಅತ್ಯಂತ ಪ್ರಯೋಜನಕಾರಿ ಎಂದು ಸಾಬೀತುಪಡಿಸುವ ಇಂತಹ ಅನೇಕ ಮಂತ್ರಗಳು ಮತ್ತು ಪಠಣಗಳಿವೆ. ನಿಮಗೆ ಯಾವುದೇ ರೀತಿಯಾದ ಆರೋಗ್ಯ ಸಮಸ್ಯೆಗಳಿಲ್ಲದೆಯೂ ಸಂತಾನ ಪಡೆಯಲು ಸಾಧ್ಯವಾಗುತ್ತಿಲ್ಲವೆಂದಾಗ ಈ ಸಂತಾನ ಪ್ರಾಪ್ತಿ ಮಂತ್ರವನ್ನು ನೀವು ಪಠಿಸಬಹುದು. ಈ ಒಂದು ಸಂತಾನ ಪ್ರಾಪ್ತಿ ಮಂತ್ರವನ್ನು ಪಠಿಸುವುದರಿಂದ ನೀವು ಮನೆಯಲ್ಲಿ ಮಗುವಿನ ಅಳುವನ್ನು, ನಗುವನ್ನು ಕೇಳಬಹುದು. ಆ ಮಂತ್ರ ಯಾವುದು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಸಂತಾನ ಪ್ರಾಪ್ತಿ ಮಂತ್ರ. ದೇವಕೀ ಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಃ. ಈ ಸಂತಾನ ಪ್ರಾಪ್ತಿ ಮಂತ್ರವನ್ನು ಪಠಿಸುವುದು ಹೇಗೆ? ಮೊದಲನೆಯದಾಗಿ, ಯಾವುದೇ ಆರೋಗ್ಯದ ಸಮಸ್ಯೆಗಳಿಲ್ಲದೆ ದೀರ್ಘಕಾಲದಿಂದ ಸಂತಾನವನ್ನು ಹೊಂದಲು ಬಯಸುವ ದಂಪತಿಗಳು ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಪಠಿಸಬೇಕು. ಎರಡನೆಯದಾಗಿ, ಈ ಮಂತ್ರವನ್ನು ನೀವು 40 ದಿನಗಳ ಕಾಲ ನಿರಂತರವಾಗಿ ಮಾಡಬೇಕು. ಎಲ್ಲಿಯೂ ಮಂತ್ರವನ್ನು ಅರ್ಧಕ್ಕೆ ನಿಲ್ಲಿಸಬಾರದು. ಒಂದು ವೇಳೆ ನಿಲ್ಲಿಸಿದರೆ ಮತ್ತೆ ಪುನಃ ಪಠಿಸಬೇಕಾಗುತ್ತದೆ.
ಮೂರನೆಯದಾಗಿ, ಈ ಮಂತ್ರವನ್ನು ಬೆಳಿಗ್ಗೆ ಸ್ನಾನ ಇತ್ಯಾದಿ ಮಾಡಿ ಶುದ್ಧರಾದ ನಂತರ ದೇವಸ್ಥಾನದಲ್ಲಿ ಕುಳಿತು ಪಠಿಸಿದರೆ ಅದು ಹೆಚ್ಚು ಫಲಪ್ರದವಾಗಿರುತ್ತದೆ. ನಾಲ್ಕನೆಯದಾಗಿ, ಇದು ಸಾಧ್ಯವಾಗದೇ ಇದ್ದರೆ ಗೋಪಾಲ ಮಂತ್ರ ಅಂದರೆ ಸಂತಾನ ಪ್ರಾಪ್ತಿ ಮಂತ್ರವನ್ನು ದಿನದ ಯಾವುದೇ ಸಮಯದಲ್ಲಿ ಜಪಿಸಬಹುದು. ಐದನೆಯದಾಗಿ, ಈ ಮಂತ್ರವನ್ನು ಜಪಿಸುವಾಗ ನಿಮ್ಮ ಮನಸ್ಸಿನಲ್ಲಿ ಲಡ್ಡು ಗೋಪಾಲನನ್ನು ಧ್ಯಾನಿಸಿ. ಈ ಮಂತ್ರವು ನಿಮಗೆ ಮಗುವನ್ನು ಪಡೆಯುವ ಸಂತೋಷವನ್ನು ನೀಡುತ್ತದೆ. ಈ ರೀತಿಯಾಗಿ ನೀವು ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಸಂತಾನ ಪ್ರಾಪ್ತಿ ಮಂತ್ರವನ್ನು ನಿರಂತರವಾಗಿ ಪಠಿಸುವ ಮೂಲಕ ಸಂತಾನ ಭಾಗ್ಯವನ್ನು ಪಡೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಒಮ್ಮೆ ಪಠಿಸಿ ಫಲವನ್ನು ಪರೀಕ್ಷಿಸುವುದರಲ್ಲಿ ಯಾವುದೇ ತಪ್ಪಿಲ್ಲ ಎನ್ನುವುದು ನಮ್ಮ ಭಾವನೆ.